ಯಾಕೆ ಪೊಲೀಸ್ ಅವರು ಹೆಣ್ಣು ಮಗಳ ಘಟನೆ ಹೊರಗಡೆ ಬಂದ್ಮೇಲೆ ಅದನ್ನ ಪ್ರಕರಣ ಎಲ್ಲರ ಮೇಲೇನು, ಯಾರ್ಯಾರು ಇದ್ರು ಎಸ್ಟೇಟ್ ಒಳಗೆ, ಆ ಫಾರ್ಮ್ ಹೌಸ್ ಒಳಗೆ ಯಾರ್ಯಾರು ಇದ್ರು ಅವ್ರು ಎಲ್ಲರ ಮೇಲೇನು ಪ್ರಕರಣ ಯಾಕೆ ದಾಖಲು ಮಾಡಿಲ್ಲ? ಯಾಕೆ ಮಾಡಿಲ್ಲ ಸರ್? ಒಂದ್ ಹೇಳ್ತೀನಿ ಕೇಳಿ, ಅಲ್ಲಿರುವಂಥ ಗ್ರಾಮಸ್ಥರನ್ನ ನಾನು ಭೇಟಿ ಆಡ್ದಂಥ ಸಮಯದಲ್ಲಿ ನನಗೆ ಗೊತ್ತಾಗದಂಥದ್ದು, ಗ್ರಾಮಸ್ಥರೇನಾದ್ರೂ ಜೋರ್ ಮಾಡಿ FIR ಮಾಡಿಸ್ತೀರಾ ಇದ್ದಿದ್ರೆ, FIR ಲೇಟಾಗಿದ್ದು ಮಾಡಿಸ್ತೀರಾ ಇದ್ದಿದ್ರೆ, ಏ ರಾಜಿ ಮಾಡ್ಕೊಳ್ರಮ್ಮ, ಹೆಣ್ಣು ಮಗಳ ವಿಚಾರ ಯಾಕೆ ಇದನ್ನ ದೊಡ್ಡದು ಮಾಡ್ತೀರಾ ಅಂತ ಹೇಳ್ತಾರೆ ಪೊಲೀಸ್ ಅವರೇ. ಅಂದ್ರೆ ಯಾಕೆ ಇವತ್ತು ಸೌಜನ್ಯ ಕೇಸು ಜೀವಂತವಾಗಿ 14 ವರ್ಷ ಇದೆ ಅಂದ್ರೆ ಸಾಕ್ಷಿ ನಾಶ.
ವೀಕ್ಷಕರೇ, ಮೊನ್ನೆ ತಾನೇ ಏನು ನಡೆದಿತ್ತು ಮಾಗಡಿಯಲ್ಲಿ ಇನ್ಫ್ಲುಯೆನ್ಸರ್ಗಳ ಒಂದು ಏನು ಔತಣಕೂಟನ ಅರೇಂಜ್ ಮಾಡಿದ್ರು. ಅಲ್ಲಿ ಒಂದು ಮಹಿಳೆಗೆ ಹರಾಜ್ಮೆಂಟ್ ಆಗುತ್ತೆ. ಅದರ ವಿಷಯವಾಗಿ ಮಾತಾಡೋದಕ್ಕೆ ನಮ್ಮ ಜೊತೆ ಸಂಧ್ಯಾ ಪವಿತ್ರ ಅವರಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಅಲ್ಲಿ ನೀವು ಹೋಗಿದ್ರಿ ಒಂದ್ಸತಿ, ಏನೇನಾಯ್ತು ಮೇಡಮ್ ಅಲ್ಲಿ ಹೋದಾಗ?
ಫಸ್ಟ್ ಆಫ್ ಆಲ್ ನಾನು ಒಂದು ಹೇಳ್ತೀನಿ, ನಮ್ಮ ರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ. ಆ್ಯಂಡ್ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ದೌರ್ಜನ್ಯ ಆಗಿದ್ದಂಥ ಪ್ರಕರಣಗಳು ಬಂದಂಥ ಸಮಯದಲ್ಲಿ ಪೊಲೀಸ್ ಅವರು ಇಮಿಡಿಯೇಟಾಗಿ ಪ್ರಕರಣವನ್ನು ದಾಖಲು ಮಾಡಬೇಕು. ಎಲ್ಲೋ ಯಾರೋ ಬೈದೋಗ ತಕ್ಷಣಕ್ಕೆ ಸುಮೋಟೋ ಕೇಸ್ ದಾಖಲು ಮಾಡುವಂಥವ್ರು, ದಾಖಲೆ ಇದೆ ಎಲ್ಲಾನು ಇದ್ರೆ ಇದು ಬರೀ ಮಾಗಡಿ ಅಂತ ಅಲ್ಲ, ಇಲ್ಲ ಸೌಜನ್ಯ ವಿಚಾರ ನೀವೆಲ್ಲರೂ ನೋಡಿರ್ತೀರಾ, ಇವತ್ತಿಗೂ ಅದು ಜೀವಂತವಾಗಿರೋದಕ್ಕೆ ಕಾರಣ ಸಾಕ್ಷಿ ನಾಶ. ಸೊ ಮೊನ್ನೆ ನಾನು ಮಾಗಡಿ ವಿಚಾರ ಯಾವಾಗ ಕೆಂಪ ಸಕ್ಕರೆ ನಾಡು ಕೆಂಪನ್ನ ಒಡೆಯುವಂಥ ಒಂದು ವಿಡಿಯೋ ರಾಜ್ಯಾದ್ಯಂತ ತುಂಬಾ ಸುದ್ದಿ ಆಯಿತು, ವೈರಲ್ ಆಯಿತು. ಆ ಸಮಯದಲ್ಲಿ ನಾನು ಕೇರಳದಲ್ಲಿದ್ದೆ. ಸೊ ನನಗೆ ವಿಚಾರ ಗೊತ್ತಿಲ್ದಿರ ಮಾತಾಡೋದಕ್ಕೆ ನಾನು ಹೋಗೋದಿಲ್ಲ. ಸೊ ಬಂದ್ಮೇಲೆ ಮಾಗಡಿಗೆ ಗೊಲ್ರಟ್ಟಿಗೆ ಆ ಹೆಣ್ಣು ಮಗಳು, ಅಪ್ರಾಪ್ತ ಬಾಲಕಿ ಹೆಣ್ಣು ಮಗಳ ಮನೆಗೆ ಹೋಗಿ ಭೇಟಿ ಮಾಡುವಂಥದ್ದು, ಏನ್ ನಡೀತು ವಾತ್ಸವ್ಯ ಅನ್ನೋ ತಿಳ್ಕೊಳ್ಳುವಂಥದ್ದು ಮಾಡಿದೆ. ಸೊ ಒಂದು ಹಳ್ಳಿದಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ ಅಂದ್ರೆ ಬರೀ ಹಳ್ಳಿದಲ್ಲಿ ಮಾತ್ರ ಅಲ್ಲ, MG ರೋಡಲ್ಲಿ ಮಾತ್ರ ಅಲ್ಲ. MG road ಕೊಡುವಂಥ ಬಂದೋಬಸ್ತು, ಸೇಫ್ಟಿ, ಸೆಕ್ಯೂರಿಟಿ, ಅಷ್ಟೊಂದು ಒತ್ತಡ ಏನ್ ಕೇಳ್ಬೇಕಾ? ಬೆಂಗಳೂರು ಇಡೀ ರಾಜ್ಯಾದ್ಯಂತ ಬೆಂಗಳೂರು MG road ಕಡೆ ಇದ್ದಂಥ ಗಮನ ಯಾಕೆ ಗ್ರಾಮೀಣ ಪ್ರದೇಶಗಳಲ್ಲಿ, ಅದರಲ್ಲೂ ಮಾಗಡಿದಲ್ಲಿ, ಇತ್ತೀಚೆಗೆ ಮಾಗಡಿದಲ್ಲಿ ಇದು ಮೂರನೇ ಪ್ರಕರಣ. ಎಚ್ಚರ ವಹಿಸ್ಬೇಕಾಗಿತ್ತು. DK Shivakumar ಅವರು ಯಾರ್ಯಾರಿಗೂ ನೆಟ್ಟು ಬೋಲ್ಟ್ ಟೈಟ್ ಮಾಡೋ ಬದಲು ಪೊಲೀಸ್ ಇಲಾಖೆಗೆ ಮೊದಲು ನೆಟ್ಟು ಬೋಲ್ಟ್ ಟೈಟ್ ಮಾಡ್ಲಿ. ಪೊಲೀಸ್ ಇಲಾಖೆಯವರು ಯಾರಿಗೂ ಗೊತ್ತಿಲ್ದಂತೆ ಮಾಡಬಾರ್ದು ಕೆಲಸ ಮಾಡ್ತಾ ಇದಾರೆ. ಅಂಡ್ ನೀವು ಮಾಧ್ಯಮದವ್ರು ನಿಮ್ಗೆ ಗೊತ್ತಿರುತ್ತೆ, ಇತ್ತೀಚೆಗೆ ಪೊಲೀಸ್ ಇಲಾಖೆದಲ್ಲಿ ಕ್ರೈಮ್ ಕೇಸಸ್ ಹೆಚ್ಚಾಗ್ತಾ ಇದೆ, ಕ್ರಿಮಿನಲ್ ಕೇಸಸ್ ಅಲ್ಲಿ ಭಾಗಿಯಾಗುವಂತ ಪೊಲೀಸ್ ಅವ್ರು ಹೆಚ್ಚಾಗ್ತಾ ಇದಾರೆ. ನೀವೇ ನೋಡಿರ್ತೀರಾ, ಗಾಂಜಾ ಸಪ್ಲೈ ಮಾಡೋರ್ಗೆ JJ ನಗರು ಮತ್ತೆ ಚಾಮರಾಜಪೇಟೆ ಪೊಲೀಸ್ ಅವರು ಯಾರ್ ಕೈವಾಡ ಇತ್ತು. ಅಂಡ್ DJ ಹಳ್ಳಿ ಸುನಿಲ್ ಕುಮಾರ್ ಅವ್ರು ಏನ್ ಮಾಡ್ತಾ ಇದಾರೆ, ಪೊಲೀಸ್ ಠಾಣೆಗೆ ಬರುವಂತ ಮಹಿಳೆಯರನ್ನ ಚೆನ್ನಾಗಿದಾರ, ಒಳ್ಳೆ ಟ್ರಾನ್ಸ್ಪರೆಂಟ್ ಸ್ಯಾರಿ ಹಾಕೊಂಡಿರ್ತಾರ, ಕೇಸ್ ಬೇಡ, ಆ ಹೆಣ್ಣು ಬೇಕು. ಪೊಲೀಸ್ ಅವರೇ ನೀವು ಕ್ರಿಮಿನಲ್ ಅಫೆನ್ಸ್ ಅಲ್ಲಿ ಭಾಗಿಯಾಗೋಗ, ಪೊಲೀಸ್ ಅವರೇ ನೀವು ಕುತ್ಕೊಂಡು ಕುರ್ಚಿಯಲ್ಲಿ ಸಮಾಜಕ್ಕೆ ನ್ಯಾಯ ಕೊಡ್ಸುವಂತವ್ರು, ನೀವು ಅನ್ಯಾಯ ಮಾಡುವಂತ ಕೆಲಸ, ಕ್ರಿಮಿನಲ್ ಕೆಲ್ಸಗಳು ಮಾಡ್ಕೊಂಡ್ ಕೂತಿದ್ರೆ ಸಾಮಾನ್ಯ ಜನರಿಗೆ ಹೇಗ್ ಬುದ್ಧಿ ಹೇಳ್ತಾರೆ?
ಅಲ್ವಾ? ಅಪ್ರಾಪ್ತ ಬಾಲಕಿ ಬದುಕಿದ್ದಾಳೆ, ಬಟ್ ಆ ಬದುಕಿರುವಂತ ಹೆಣ್ಣು ಮಗಳನ್ನ ನೋಡಕ್ ಎಷ್ಟು ಜನ ರಾಜಕಾರಣಿಗಳು ಹೋಗಿದ್ದೀರಾ? ಎಸ್ ಮಹಿಳಾ ಆಯೋಗ ಹೋಗಿದ್ಯಾ ರೀ? ನಮ್ ರಾಜ್ಯದಲ್ಲಿ ಸಂಘಟನೆಗಳಂತೂ ಹೆಜ್ಜೆಜ್ಜೆಗಿದೆ, ಮಹಿಳಾ ಪರ ಸಂಘಟನೆಗಳು ಹೆಜ್ಜೆಜ್ಜೆಗಿದೆ. ಎಲ್ಲಾ ಪರ ನಾಡು ನುಡಿ ಭಾಷೆಗೋಸ್ಕರ ಹೋರಾಟ ಮಾಡೋಂಥವ್ರು, ನರಗಳು ಹೇಳ್ಕೊಳ್ಳೋ ಅಂಥವ್ರು, ಏನೆಲ್ಲವೋ ಕಾಂಪೌಂಡ್ ಹೊಡಿಯೋ ಅಂಥವ್ರು, ಇರೋಬರೋ ಬಿಲ್ಡಿಂಗ್ನ ಗ್ಲಾಸ್ ಹೊಡಿಯೋ ಅಂಥವ್ರು. ಅದೇ ನಾಡಿನ ಕನ್ನಡದ ಹೆಣ್ಣು ಮಗಳು. ನಾವು ನಾಡು ಅಂದ್ರೆ ಏನು? ಭುವನೇಶ್ವರಿ ತಾಯಿ ಹೆಣ್ಣಲ್ವಾ? ಅದೇ ನಾಡಿನ ಒಂದು ಹೆಣ್ಣು ಮಗಳ ಮೇಲೆ ದೌರ್ಜನ್ಯ ಆಗಿದೆ, ಅತ್ಯಾಚಾರ ಆಗಿದೆ ಅಂದ್ರೆ ಎಷ್ಟು ಸಂಘಟನೆಗಳು ಎದ್ದಿ ಹೊರಗಡೆ ಬಂದು ಹೋರಾಟ ಮಾಡ್ತಾ ಇದ್ದಾರೆ? ಮಾಡೋದಿಲ್ಲ. Because ನಮ್ಮ ಮನೆ ಹೆಣ್ಮಕ್ಳು ಸೇಫ್ ಆಗಿದ್ದಾರಾ? ಕಂಡವ್ರ ಮನೆ ಹೆಣ್ಮಕ್ಳು, ಅದ್ರಲ್ಲೂ ಬಡವ್ರ ಮನೆ ಹೆಣ್ಮಕ್ಳೇ ಅತ್ಯಾಚಾರಕ್ಕೆ ದೌರ್ಜನ್ಯಕ್ಕೆ ಬಲಿಯಾಗೋದು. ಎಲ್ಲಾದ್ರೂ ರಾಜಕಾರಣಿ ಮಕ್ಕಳ ಮೇಲೆ ಅತ್ಯಾಚಾರ ಆಗಿದ್ಯಾಪ್ಪ? ಆಗಿದ್ಯಾ ಹೇಳಿ? ಇಲ್ಲ ಯಾವ್ದಾದ್ರು ಪೊಲೀಸವ್ರ ಮಕ್ಕಳ ಮೇಲೆ ಅತ್ಯಾಚಾರ ಆಗಿದ್ಯಾ? ಸೆಲೆಬ್ರಿಟಿ ಮಕ್ಕಳ ಮೇಲೆ ಅತ್ಯಾಚಾರ ಆಗಿದ್ಯಾ? ಅವ್ರಿಗೆಲ್ಲಾರ್ಗು AC car, ಮೂರೊತ್ತು ಪ್ರೊಟೆಕ್ಷನು, ಗನ್ಮ್ಯಾನು. ಬಡವ್ರ ಮನೆ ಮಕ್ಕಳು ಈಸಿಯಾಗಿ ಸಿಗ್ತಾರಲ್ವಾ? ಈಸಿಯಾಗಿ ಸಿಗ್ತಾರಲ್ವಾ? ಸೊ ಈ ಒಂದು ಪ್ರಕರಣದ ಬಗ್ಗೆ, ಮಾಗಡಿ ಬಗ್ಗೆ ಹೇಳಕ್ ಹೋದ್ರೆ ಹೆಣ್ಣು ಮಗಳು ಬದುಕಿದಾಳೆ, ಬಟ್ ನೋಡೋಕೆ ಯಾವೊಂದು ಸಂಘಟನೆಗಳು ಹೋಗಿಲ್ಲ, ಮಹಿಳಾ ಆಯೋಗ ಹೋಗಿಲ್ಲ, ರಾಜಕಾರಣಿಗಳು ಹೋಗಿಲ್ಲ, ಆ ಕ್ಷೇತ್ರದ ಆ ಜಿಲ್ಲೆಯ DCM ಆದಂಥವ್ರು ಅವರೇ ಹೋಗಿಲ್ಲ. DCM ಅವ್ರಿಗೆ ನಾನೊಂದು ಹೇಳೋದು, ನಿಮ್ಮ ಜಿಲ್ಲೆಯಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ, ಕಾರಣ ರಾಕ್ಷಸರ ಸಂಖ್ಯೆ ಹೆಚ್ಚಾಗಿದ್ದಾರೆ. ಆ ರಾಕ್ಷಸರನ್ನ ಸೆಡೆ ಬಡಿಯೋರು ಯಾರು? ಅದು DCM ಬಂದ್ ಮಾಡೋಕ್ಕಾಗಲ್ಲ, ಪೊಲೀಸ್ ಅವರ ನೆಟ್ ಬೋಲ್ಟ್ ಟೈಟ್ ಮಾಡಿದ್ರೆ ಮಾತ್ರ ಸಾಧ್ಯ. ಪೊಲೀಸ್ ಅವ್ರು ಏನ್ ಮಾಡ್ತಾರೆ? ರಾಜಕಾರಣಿಗಳು ಬಂದೋಗಿ ಸಲಾಮ್ ಹೊಡಿತಾರೆ. ನಂತರ ಅಲ್ಲಿ ಯಾರು ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಇರ್ತಾರೆ, ರೌಡಿ ಶೀಟರ್ಸು, ಇಲ್ಲ ಯಾರು ಅಫೆನ್ಸ್ ಅಲ್ಲಿ ಭಾಗಿಯಾಗಿರ್ತಾರೆ, ಅವರ ಜೊತೆ ದುಡ್ಡುಗೋಸ್ಕರ ಶಾಮೀಲಾಗೋಗಿರ್ತಾರೆ. ಅದೇ ಫಾರ್ಮ್ ಹೌಸ್ ಅಲ್ಲಿ ಯಾವೊಬ್ಬ ವೆಂಕಟೇಶ್ ಅವನ ಆರೋಪಿ 3 ಮಾಡಿದ್ದಾರೆ. ಆಕ್ಚುಲಿ ಅವನು ಆರೋಪಿ 1 ಆಗ್ಬೇಕಾಗಿತ್ತು. ಅವನು ಯಾವ ಫಾರ್ಮ್ ಹೌಸ್ ಇಟ್ಟು ಅದೇ ಫಾರ್ಮ್ ಹೌಸ್ ಅಲ್ಲಿ ಅತಿ ಹೆಚ್ಚು ಪೊಲೀಸ್ ಅವರೇ ಹೋಗಿ ಪಾರ್ಟಿ ಮಾಡಿದಾರಂತೆ ರೀ. ಆ ಒಂದು ಜಿಲ್ಲೆಯಲ್ಲಿ ಗೊಲ್ಲರಟ್ಟಿ ಗ್ರಾಮದಲ್ಲಿ ಮಾಗಡಿ ತಾಲೂಕಲ್ಲಿ ಆ ಹೆಣ್ಣು ಮಗಳು ಇರುವಂತ ಸ್ಥಳದಲ್ಲಿ ಬೀದಿ ಲೈಟ್ಸ್ ಇಲ್ಲ, ಸ್ಟ್ರೀಟ್ ಲೈಟ್ಸ್ ಇಲ್ಲ. ಫೈನ್, ಘಟನೆ ಆಯ್ತಲ್ಲ, ಘಟನೆ ಆಗಿ 3 ಡೇಸ್ ಆಗಿದೆ. 3 ಡೇಸ್ ಆದ್ಮೇಲೆ ನಾನು ವಿಸಿಟ್ ಮಾಡಿದ್ದೀನಿ. ಒಂದು ಪೊಲೀಸ್ ಚೌಕ್, ಪೊಲೀಸ್ ಅವ್ರು ನೀಡುವಂಥದ್ದು, ಬೀಟ್ ಪೊಲೀಸ್ ಹಾಕುವಂಥದ್ದು, ಯಾವ್ದಾದ್ರು ಬದಲಾವಣೆ ಆಗಿದ್ರೆ ಓ ಪೊಲೀಸ್ ಅವರು ಈ ಪ್ರಕರಣವನ್ನ ಸ್ಟ್ರಿಕ್ಟ್ ಆಗಿ ತಗೊಂಡಿದ್ದಾರೆ, ರಾಜಕಾರಣಿಗಳು ಸ್ಟ್ರಿಕ್ಟ್ ಆಗಿ ತಗೊಂಡಿದ್ದಾರೆ. ಯಾರು ತಗೊಂಡಿಲ್ಲ, ತಗೊಳ್ಳೋದು ಇಲ್ಲ. ಯಾಕೆ ಹೇಳಿ? ಹೆಣ್ಮಗಳು ಬದುಕಿದಾಳೆ, ಅವಳಿಗೇನು ಆಗಿಲ್ಲಲ್ಲ. ಬಟ್ ಆ ಹೆಣ್ಣು ಮಗಳು ಹಾಕಿರೋದೇನೋ ಪೋಕ್ಸೋ ಕೇಸ್. ನಾಳೆ ದಿವಸ ಆರೋಪಿಗಳು ಬರ್ತಾರೆ, ಥ್ರೆಟ್ ಅನ್ನೋದು ಎಷ್ಟಿರುತ್ತೆ? ಆ ಹುಡುಗಿ ಪ್ರತಿ ಒಂದು ಹೆಜ್ಜೆಗೂ ಭಯ ಬಿದ್ದು ಜೀವನ ಮಾಡುವಂತ ರೀತಿ ಇರುತ್ತೆ. ಆ ಹುಡುಗಿ ಮಾತ್ರ ಅಲ್ಲ, ಅವ್ರ ಪೋಷಕರು ಸಹ. ಸೊ ಏನ್ ಪ್ರೊಟೆಕ್ಷನ್ ಕೊಡ್ತಾ ಇದೀರಾ? ಏನ್ ಕ್ರಮಗಳನ್ನ ಜರುಗಿಸಿದಿರಾ? ಏನು ತಗೊಳ್ಳಿಲ್ಲ. ಅಂಡ್ ಮುಖ್ಯವಾಗಿ ಮಾಗಡಿ ಪೊಲೀಸ್ ಅವರು ಒಂದು ಗ್ರಾಮೀಣ ಪ್ರದೇಶದಲ್ಲಿ ಫಾರ್ಮ್ ಹೌಸ್ ಎಸ್ಟೇಟ್ ಮಾಡ್ತಾರೆ ಇಲ್ಲ ರೆಸಾರ್ಟ್ ಮಾಡ್ತಾರೆ ಅಂದ್ರೆ ಪರ್ಮಿಷನ್ ತಗೊಂಡಿರ್ಬೇಕು. ಈ ಲಿಮಿಟ್ಸ್ ಅಲ್ಲಿ ಏನೇನಿದೆ ಅಂತ ಎಲ್ಲಾ ದಾಖಲೆನೂ ಪೊಲೀಸವ್ರಿಗೆ ಗೊತ್ತಿರುತ್ತೆ. ಒಂದು ಲೈಟ್ ಕಂಬ ಇರ್ಲಿ, ಒಂದು ಗಾರ್ಬೇಜ್ ಡಸ್ಟ್ಬಿನ್ ಇರ್ಲಿ, ಪ್ರತಿಯೊಂದು ಗೊತ್ತಿರುತ್ತೆ. ಈ ಒಂದು ಎಸ್ಟೇಟ್ ಅಲ್ಲಿ ಅನೇಕ ತಿಂಗಳಿಂದ ನಡೀತಾ ಇರುವಂತದ್ದು ಯಾಕೆ ಪೊಲೀಸವ್ರಿಗೆ ಗೊತ್ತಿರ್ಲಿಲ್ವಾ? ಹೊಸ ವರ್ಷದ ದಿವಸ DJ ಹತ್ತೂರ್ಗೆ ಕೇಳ್ಸಂಗ್ ಹಾಕಿದಾರಂತ, ಆ DJ permission ಕೊಟ್ಟವ್ರು ಯಾರು? ಹೊಸ ವರ್ಷದ ದಿವಸ 50ಕ್ಕೂ ಹೆಚ್ಚು ಜನ ಸೇರಿ ಅಲ್ಲಿ ಎಣ್ಣೆ ಪಾರ್ಟಿ, ಅದು ಒಂದು ಗ್ರಾಮೀಣ ಪ್ರದೇಶದಲ್ಲಿ ಹಳ್ಳಿ ಜನ ಇರುವಂತ ಜಾಗದಲ್ಲಿ, ಹೆಣ್ಣು ಮಕ್ಳಿರುವಂತ ಜಾಗದಲ್ಲಿ ಮಾಡಕ್ಕೆ ಪಾರ್ಟಿ ಮಾಡಕ್ ಪರ್ಮಿಷನ್ ಕೊಟ್ಟವ್ರು ಯಾರು? ಪೊಲೀಸವ್ರಿಗೆ ತಿಳಿಸಿದಾರ? ಯಾಕೆ ಪೊಲೀಸವರು ಹೆಣ್ಣು ಮಗಳ ಘಟನೆ ಹೊರಗಡೆ ಬಂದ್ಮೇಲೆ ಅದನ್ನ ಪ್ರಕರಣ ಎಲ್ಲಾರ ಮೇಲೇನು, ಯಾರ್ಯಾರು ಇದ್ರು ಎಸ್ಟೇಟ್ ಒಳಗೆ, ಆ ಫಾರ್ಮ್ ಹೌಸ್ ಒಳಗೆ ಯಾರ್ಯಾರಿದ್ರು ಅವ್ರು ಎಲ್ಲರ ಮೇಲೇನು ಪ್ರಕರಣ ಯಾಕೆ ದಾಖಲು ಮಾಡಿಲ್ಲ? ಯಾಕೆ ಮಾಡಿಲ್ಲ ಸರ್? ಒಂದ್ ಹೇಳ್ತೀನಿ ಕೇಳಿ, ಅಲ್ಲಿರುವಂತ ಗ್ರಾಮಸ್ಥರನ್ನ ನಾನು ಭೇಟಿ ಆಡ್ದಂತ ಸಮಯದಲ್ಲಿ ನನಗೆ ಗೊತ್ತಾಗದಂಥದ್ದು, ಗ್ರಾಮಸ್ಥರೇನಾದ್ರೂ ಜೋರ್ ಮಾಡಿ FIR ಮಾಡಿಸ್ತೀರಾ ಇದ್ದಿದ್ರೆ FIR late ಆಗಾಗಿದ್ದು, ಮಾಡಿಸ್ತೀರಾ ಇದ್ದಿದ್ರೆ ಏ ರಾಜಿ ಮಾಡ್ಕೊಳ್ರಮ್ಮ, ಹೆಣ್ಣು ಮಗಳ ವಿಚಾರ ಯಾಕೆ ಇದನ್ನ ದೊಡ್ಡದ್ ಮಾಡ್ತೀರಾ ಅಂತ ಹೇಳ್ತಾರೆ ಪೊಲೀಸ್ ಅವ್ರೆ. ಅಂದ್ರೆ ಯಾಕೆ ಇವತ್ತು ಸೌಜನ್ಯ ಕೇಸು ಜೀವಂತವಾಗಿ 14 ವರ್ಷ ಇದೆ ಅಂದ್ರೆ ಸಾಕ್ಷಿ ನಾಶ. ಮೊದಲನೇಗ ಫಸ್ಟ್ ಸ್ಟೇಜ್ ಅಲ್ಲಿ ಏನ್ ಪ್ರಕರಣ ಬಂದೋಗ ಅಲ್ಲಿ ಸಾಕ್ಷಿ ನಾಶ ಮಾಡುವಂಥದ್ದು, ಕೇಸ್ನ ಡೈವರ್ಟ್ ಮಾಡುವಂತ ಕೆಲಸ ಮಾಡ್ತಾರೆ, ಅಲ್ಲೇ ಹೊರ್ಟೋಯ್ತಲ್ವಾ? ಇನ್ನು ಅದಕ್ಕೆ ಚಾರ್ಜ್ ಶೀಟ್ ಆಗಿ ಕೋರ್ಟ್ಗೆ ಹೋಗಿ 10 ವರ್ಷ ಅಲ್ದ ಮೇಲೆ ಅವ್ನು ನಿರಪರಾಧಿ ಅಂತ ಪ್ರೂವ್ ಆಗೋದಕ್ಕೆ ಈ FIR POCSO case ಬೇಕಾಗಿದ್ಯಾ? ಎಷ್ಟು ಜನ ಹೆಣ್ಮಕ್ಳಿಗೆ ನ್ಯಾಯ ಸಿಕ್ಕಿದೆ ಹೇಳಿ? ಖಾಕಿ ಹಾಕೊಳ್ತಾರಲ್ವಾ, ಆ ಖಾಕಿ ಜನರು ಕೊಟ್ಟಂತ ತೆರಿಗೆ ದುಡ್ಡಿಂದ ಅಲ್ವಾ ನೀವು ಸಂಬಳ ತಗೊಳ್ಳೋದು? ಅದಕ್ಕೆ ನಿಯತ್ತಾಗಾದ್ರೂ ಕೆಲಸ ಮಾಡ್ಬೇಕಲ್ವಾ? ಪೊಲೀಸವ್ರು ಮಾಡ್ತಾ ಇದಾರ? ಮಾಡ್ತಾ ಇಲ್ಲ. ಅಂಡ್ ಬಾಲಕಿ ತುಂಬಾ ಭಯ ಬಿದ್ದಿದ್ದಾಳೆ, ತುಂಬಾ ಭಯ ಬಿದ್ದಿದ್ದಾಳೆ ಬಾಲಕಿ.
ನೀವು ಬಾಲಕಿನ ಮಾತಾಡ್ಸೋಂಥ ಕೆಲಸ ಮಾಡಿದ್ರ ಮೇಡಮ್? ಮಾತಾಡ.
ಡೆಫಿನೆಟ್ಲಿ ನಾನು ಹೋಗಿದ್ದೆ ಮುಖ್ಯವಾಗಿ ನೋಡಿ, ಯಾರೋ ಹೇಳೋ ಮಾತು ಇಲ್ಲ ಪೋಷಕರ ಮಾತಲ್ಲ. ಯಾಕಂದ್ರೆ ಆ ಇನ್ಸಿಡೆಂಟ್ ಅಲ್ಲಿ ಬಾಲಕಿ ಇದ್ದಿದ್ದು, ಏನ್ ನಡೆದಿದೆ ಅನ್ನೋದು ಬಾಲಕಿಗೆ ಗೊತ್ತದ. ನಾನು ಬಾಲಕಿ ಹತ್ರನೇ ಮಾತಾಡ್ಸಿದೀನಿ. ತುಂಬಾ ನೋವಲ್ಲಿದ್ಲು, ತುಂಬಾ ಡಿಪ್ರೆಷನ್ಗೆ ಹೋಗಿದ್ದಾಳೆ. ಅದೇ ಒಂದು ಯೋಚನೆಗೆ ಭಯ ಬಿದ್ದಿದ್ದಾಳೆ. ನಾಳೆ ದಿವಸ ಕಾಲೇಜ್ಗೆ ಹೋಗೋಕ್ಕಾಗುತ್ತೋ, ಏನಾದ್ರೂ ಮಾಡಿದ್ರೆ ಅನ್ನೋ ಭಯ ಭೀತಿದಲ್ಲಿ ಬದುಕ್ತಾ ಇದ್ದಾರೆ.